ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಮಂಡಲ ಪಂಚಾಯಿತಿಯ ಸದಸ್ಯರಾಗಿ, ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ, ನಾಲ್ಕು ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಒಮ್ಮೆ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ, ಹಾಗೆ ಹಲವಾರು ರೀತಿಯಲ್ಲಿ ಸಾಮಾಜಿಕ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರುವಂತಹ ಶ್ರೀಯುತ ಕಲಗೋಡು ರತ್ನಾಕರ್ ಅವರು ನಮ್ಮ ಜೊತೆ ಇದ್ದಾರೆ. ಕಲಗೋಡು ರತ್ನಾಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಮೊಟ್ಟ ಮೊದಲಾಗಿ ನಿಮಗೆ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ಮುಂದುವರಿಸಿ.
ಆ ಸರ್, ಮೊದಲನೇದಾಗಿ ಒಂದು ಸುದೀರ್ಘವಾದ ರಾಜಕೀಯ ಜೀವನ ನಾವು ಒಂದೊಂದು ಹಂತವಾಗಿ ತಗೊಂಡೋಗೋದಾದ್ರೆ, ಮೊದಲನೇದಾಗಿ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತರ ಅವಧಿಯಲ್ಲಿ ನೀವೇನು ಆ, ಮಂಡಲ ಪ್ರಧಾನರಾಗುವ ಮೂಲಕ ನಿಮ್ಮ ಒಂದು ರಾಜಕೀಯ ಜೀವನ ಪ್ರಾರಂಭ ಆಗುತ್ತೆ. ಹೇಗಿತ್ತು ಆ ಮಂಡಲ ಪ್ರಧಾನ ಆದ ಆ ಒಂದು ಅವಧಿಯನ್ನ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ಅಭಿಷೇಕ್ ಅವರೇ, ನಾನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾನು ಕಾಂಗ್ರೆಸ್ನ ನಿಷ್ಠಾವಂತ ಸದಸ್ಯನಾಗಿ ಅಲ್ಲಿ ಕೋಡೂರು ಪಂಚಾಯತ್ ಘಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಎಂಬತ್ತಾರರಲ್ಲಿ ರಾಮಕೃಷ್ಣ ಹೆಗಡೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಮಂಡಲ್ ಪಂಚಾಯತ್ ಒಂದು ಅಮೆಂಡ್ಮೆಂಟ್ ಆಯಿತು, ಎಂಬತ್ಮೂ ಎಪ್ಪತ್ಮೂರ ತಿದ್ದುಪಡಿ ಹಂತದಲ್ಲಿ. ಅದರಲ್ಲಿ ಎರಡು ಹಂತದ ಚುನಾವಣೆ ನಡೀತು, ಮಂಡಲ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಎರಡು ಹಂತದ ಚುನಾವಣೆ, ಎರಡು ಹಂತದ ಚುನಾವಣೆ ಆಯಿತು. ಎಂಬತ್ತ ಏಳರಲ್ಲಿ ನಾನು ಮಂಡಲ್ ಪಂಚಾಯತಿಯ ನಮ್ಮ ಊರಿನಿಂದ ಎಳಗಲ್ ಗ್ರಾಮದಿಂದ ನಾನು ಸ್ಪರ್ಧೆ ಮಾಡಿ ಮಂಡಲ್ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾದೆ. ಆ ಹಂತದಲ್ಲಿ ಅದೇ ವರ್ಷದಲ್ಲಿ ಮಂಡಲ್ ಪಂಚಾಯತಿಯ ಉಪ ಪ್ರಧಾನರಾಗಿ ಐದು ವರ್ಷ ನಾನು ಕೋಡೂರು ಮಂಡಲ್ ಪಂಚಾಯತಿ ಉಪಪ್ರಧಾನರಾಗಿ ಕೆಲಸ ಮಾಡಿದೆ.
ಓಕೆ.
ಅಲ್ಲಿ ನಾನು ಹಿರಿಯರಾಗಿರ್ತಕ್ಕಂಥ ಗಡ್ಲಪ್ಪಗೌಡ್ರನ್ನ ನಾನು ಅನ್ಸಬೇಕು, ಅವರು ನಾನು ರಾಜಕೀಯವಾಗಿ ನನ್ನ ಮುಂದೆ ತಂದಿರ್ತಕ್ಕಂಥವ್ರು. ಅವರ ಮಾರ್ಗದರ್ಶನದಲ್ಲಿ ಐದು ವರ್ಷ ಅವರು ಪ್ರಧಾನರಾಗಿ, ನಾನು ಉಪಪ್ರಧಾನರಾಗಿ ಐದು ವರ್ಷ ಕೋಡೂರು ಮಂಡಲ ಪಂಚಾಯತಿಯ ಉಪಪ್ರಧಾನ ಕೆಲಸ ಮಾಡಿದೆ.
ಹಾ ಹಾ ಜೊತೆಯಲ್ಲಿ ನೀವು ಒಂದೊಂದು ಹಂತವಾಗಿ ಆ ಮಂಡಲ ಪ್ರಧಾನರಾಗಿ, ಆ ಈ ಹಿಂದೆ ಮಂಡಲ ಪ್ರಧಾನರನ್ನು ಅಥವಾ ಅತ್ಯಂತ ಒಂದು ಉತ್ತಮವಾದ ಒಂದು ಸ್ಥಾ- ಸ್ಥಾನದಲ್ಲಿದ್ದಂಥದ್ದು ಈಗಿನ ವ್ಯವಸ್ಥೆಗೂ ಇಂಥ ಒಂದು ಉತ್ತಮವಾಗಿತ್ತು ಆ ಮಂಡಲ ಪ್ರಧಾನರು ಮಂಡಲ ಸದಸ್ಯರಾಗಿರುವಂಥದ್ದು. ನಿಮ್ಮ ಒಂದು ಅವಧಿಯಲ್ಲಿ ಮಾಡಿರುವಂತಹ ಒಂದು ಪ್ರಮುಖವಾದ ಕೆಲಸವೇನು?
ನನಗೆ ಬಹಳ ಇಷ್ಟವಾದ ಆ ಕ್ಷೇತ್ರ ಮಂಡಲ ಪಂಚಾಯತ್ ಮೂರು ಗ್ರಾಮ ಪಂಚಾಯತಿ ಒಳಗೊಂಡ ಇಪ್ಪತ್ತೆರಡು ಹಳ್ಳಿ ಇರ್ತಕ್ಕಂಥ ಒಂದು ಮಂಡಲ ಪಂಚಾಯತ್. ಈಗ ಮೂರು ಪಂಚಾಯತಿ ಆಗಿದ್ದಾವೆ, ಅವಾಗ ಒಂದೇ ಪಂಚಾಯತ್.
ಓಕೆ. ಓಕೆ.
ನನಗೆ ಬಹಳ ಆ ಟೈಮಲ್ಲಿ ಕೆಲಸ ಮಾಡಿದ್ರೆ ನನ್ನನ್ನು ಇನ್ನು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ಹುಡುಗ.
ಓಕೆ.
ಅವಾಗ ನನಗೆ ಆ ಭಾಗದ ಹಳ್ಳಿಗಳು ರಸ್ತೆ ಇರಲಿಲ್ಲ, ವಿದ್ಯುತ್ ಇರಲಿಲ್ಲ. ಅವಾಗ ನಾನು ಬಹಳ ಅವಾಗ ನಮ್ಮ ಹಿರಿಯರಾಗಿದ್ದಂಥ ಸ್ವಾಮಿರಾವ್ ಅಂತ ನಮ್ಮ ಇದ್ದರು, ಅವ್ರು ನಮ್ಮ ಅಂಕಲ್ ಇದ್ದರು. ಅವರು ಆ ಟೈಮಲ್ಲಿ ಎಮ್ ಎಲ್ ಎ ಇದ್ದಾಗ ಆ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಕೆಲಸವನ್ನು ನಾವು ಮಾಡ್ತಕ್ಕಂಥ ಅವಕಾಶಗಳು ಆ ಸಂದರ್ಭದಲ್ಲಿ ಆಯಿತು. ಇಡೀ ಗ್ರಾಮೀಣ ಪ್ರದೇಶದ ಎಲ್ಲ ರಸ್ತೆಗಳನ್ನು ನಾನು ಅವಾಗ ಕೂಲಿಗಾಗಿ ಕಾಳು ಯೋಜನೆ ಭಾಳ ಬರ ಬಂದಿತ್ತು.
Yes.
Ramakrishna ಹೆಗಡೆಯವರು ಅವಾಗ ಮುಖ್ಯಮಂತ್ರಿ ಆಗಿದ್ದು. ಅವಾಗ ಈ ಕೂಲಿಗೆ ಕಾಳು ಬಂದ ಇರ್ತದೆ ಅಕ್ಕಿಯಲ್ಲಿ ಪ್ರತಿ ಹಳ್ಳಿಯ ರಸ್ತೆನ ನಾವು ಮಾಡಿದ್ವು, ಬಹಳ ಒಳ್ಳೆ ಒಳ್ಳೆ ರಸ್ತೆಗಳನ್ನ ಮಾಡಿದ್ವು. ಬಹುಶಃ ಅದು ಆ ಆ ಕೆಲಸ ಮಾಡಿದ್ದ ಪರಿಣಾಮವಾಗಿ ಆಮೇಲೆ ಮನೆಗಳು ಬಂದು ಮನೆಗಳು ಬಡವರಿಗೆ ಮನೆ ಕೊಡ್ತಕ್ಕಂಥ ಕೆಲಸವನ್ನು ಅವಾಗ ನಾನು ಎಂಬತ್ತೇಳರಿಂದ ತೊಂಬತ್ತ ನಾಲ್ಕರವರೆಗೂ ಅತ್ಯಂತ ಒಳ್ಳೆ ಕೆಲಸವನ್ನು ಮಂಡಲ ಪಂಚಾಯತಿಲಿ ಸುಮಾರು ಇಪ್ಪತ್ತೆರಡು ಹಳ್ಳಿಯಲ್ಲಿ ನಾವು ಮಾಡ್ತಕ್ಕಂಥ ಅವಕಾಶಗಳು ಸಿಕ್ತು. ಆ ನಂತರದಲ್ಲಿ ತೊಂಬತ್ತೈದಕ್ಕೆ ನಾನು ತಾಲೂಕ್ ಪಂಚಾಯತಿ ಬಂದೆ.
ಎಸ್, ಈಗ ನೀವು ರಾಜಕೀಯವಾಗಿ ಒಂದೊಂದು ಹಂತ ಹಂತವಾಗಿ ಬೆಳೀತಾ ಬಂದ್ರಿ.
ಹೌದು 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 ಉಪ ಉಪಪ್ರಧಾನ.
ಮಂಡಲ ಪ್ರಧಾನದಿಂದ ಒಂದೊಂದು ರೀತಿ ಗೌರ್ಮೆಂಟ್ ಕೆಲಸದಲ್ಲಿ ಪ್ರಮೋಷನ್ ಹೇಗಿರುತ್ತೋ ಅದೇ ರೀತಿ ರತ್ನಾಕರ್ ಅವರು ಗ್ರಾಮ ಪ- ಮಂಡಲದಿಂದ ತಾಲೂಕ್ ಪಂಚಾಯತಿ ಬರ್ತೀರಾ.
ಹೌದು
ಮೊದಲ ಬಾರಿ ತಾಲೂಕು ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಗೆಲುವನ್ನ ಕಾಣ್ತೀರಾ. ಆ ತಾಲೂಕು ಪಂಚಾಯತಿ ಸದಸ್ಯರ ಸಂದರ್ಭ ಆಗಿರ್ಬೋದು, ಹಾಗೆ ಆ ಸಂದರ್ಭದಲ್ಲಿ ನೀವು ಮಾಡಿದಂತ ಕೆಲಸಗಳನ್ನ ಮೆಲುಕು ಹಾಕೋದಾದ್ರೆ?
ನೋಡಿ, ತಾಲೂಕ್ ಪಂಚಾಯತಿಯ ಸದಸ್ಯನಾಗಿ ಆ ಸಂದರ್ಭ ತೊಂಬತ್ತೈದಕ್ಕೆ ಮತ್ತೆ ನಾನು ಚುನಾವಣೆ ಕೋಡೂರು ಕ್ಷೇತ್ರ, ಅದೇ ಕೋಡೂರು ಕ್ಷೇತ್ರದಿಂದ ನಾನು ಗೆದ್ದೆ.
ಹ್ಮ್
ಅವಾಗ ತಾವು ಅವೇ ಮೂರು ಪಂಚಾಯತಿಗೆ ಬಂತು. ಸೊ ಆ ನಂತರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು ಅವಾಗ. ಅವಾಗ ಬಾವಿಗಳು ಬಹಳ ಜನರಿಗೆ ಹಳ್ಳಿಗಳಿಗೆಲ್ಲ ಬಾವಿ ಮಾಡಿದೆ. ತಾಲೂಕ್ ಪಂಚಾಯತ್ ಮೆಂಬರ್ ಆಗಿ ಅವಾಗ ಅತ್ಯಂತ ಹೆಚ್ಚಿನ ಕುಡಿಯೋ ನೀರಿಗೆ ಹೆಚ್ಚಿಗೆ ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿದೆ. ಅವಾಗ ನನಗೆ ಖುಷಿಯಾಗಿರ್ತಕ್ಕಂಥದ್ದು ಅವಾಗ ಹಂಡ್ರೆಡ್ ವಿಲೇಜ್ ಎಲೆಕ್ಟ್ರಿಷಿಯನ್ ಹಳ್ಳಿಗೆ ವಿದ್ಯುತ್ ಆಗಿರಲಿಲ್ಲ. ಅವಾಗ ನಾವೇ ಹಳ್ಳಿಗೆ ಹೋಗಿ ಸರ್ವೆ ಮಾಡಿಸಿ ಪ್ರತಿ ಹಳ್ಳಿ ಕರೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಅವಾಗ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಸುಬ್ರಹ್ಮ ಅಂತಿದ್ರು. ಅವಾಗ ನಾವೆಲ್ಲ ಹಳ್ಳಿ ತಿರುಗಿ ಪ್ರತಿ ಹಳ್ಳಿಗೆ ವಿದ್ಯುತ್ ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಿ ಅದು ಸಹ ನನಗೆ ಬಹಳ ನೆನಪಿರ್ತಕ್ಕಂಥದ್ದು. ಪ್ರತಿ ಹಳ್ಳಿಗೆ ವಿದ್ಯುತ್ ಕೊಡೋದು ಮತ್ತು ಕುಡಿಯೋ ನೀರು ಕೊಡ್ತಕ್ಕಂಥ ಇವೆಲ್ಲ ಮಾಡ್ತಕ್ಕಂಥ ಅತ್ಯಂತ ಪ್ರಮುಖವಾದ ಕೆಲಸವನ್ನು ಜನರ ಮೂಲಭೂತ ಸಮಸ್ಯೆಗೆ ಯಾವ ರೀತಿ ಸ್ಪಂದಿಸ ಒಬ್ಬ ಜನಪ್ರತಿನಿಧಿಯಾಗಿ ಸ್ಪಂದಿಸಬೇಕು ಆ ಕೆಲಸವನ್ನು ನಾನು ಪ್ರಾಮಾಣಿಕ ಮಾಡಿದೆ.
ನೀವು ತಾಲೂಕು ಪಂಚಾಯತ್ ಚುನಾವಣೆ ಗೆಲ್ತೀರಾ, ಅಲ್ಲೂ ಕೂಡ ಐದು ವರ್ಷ ಸೇವೆಯನ್ನ ಸಲ್ಲಿಸ್ತೀರಾ. ತಾಲೂಕು ಪಂಚಾಯತಿಯಿಂದ ಮತ್ತೊಮ್ಮೆ ಪ್ರಮೋಷನ್ ಆಗತ್ತೆ ನಿಮಗೆ.
ಹೌದು
ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ. ಮೊದಲ ಬಾರಿ ಬಹುಶಃ ಎರಡ್ ಸಾವಿರನೇ ಇಸ್ವಿಯಲ್ಲಿ ಆ, ಮೊದಲ ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡಿ ಗೆಲುವನ್ನ ಕಾಣ್ತೀರಾ.
ಹೌದು
ಮೊದಲ ಬಾರಿ ಜಿಲ್ಲಾ ಪಂಚಾಯತ್ ಬಂದಂತ ಸತತವಾಗಿ ನಾಲ್ಕು ಬಾರಿ ಜಿಲ್ಲಾ ಪಂಚಾಯತಿಗೆ ಆಯ್ಕೆ ಆಗ್ತೀರಾ.
ಹೌದು.
ಆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ದಿನಗಳಾಗಿರ್ಬೋದು ಹೇಗಿತ್ತು?
ನನಗೆ ನನಗೆ ಬಂಗಾರಪ್ಪನವ್ರನ್ನ ನೆನ್ಪು ಮಾಡ್ಕೋಬೇಕು, ಕಾಗೋಡು ತಿಮ್ಮಪ್ಪ ನೆನ್ಪು ಮಾಡಿ, ಕಾಗೋಡು ತಿಮ್ಮಪ್ಪ ಅವರು ಮತ್ತು ಬಂಗಾರಪ್ಪನವರು. ಅವಾಗ ನಾನು ಕಾಂಗ್ರೆಸ್ ಪಾರ್ಟಿಲಿ ಭಾಳ ಸಕ್ರಿಯವಾಗಿ ಇದ್ದೆ. ಅವಾಗ ಕಾಗೋಡು ತಿಮ್ಮಪ್ಪರು ಮತ್ತು ಬಂಗಾರಪ್ಪರು ಹೊಸನಗರ ಕ್ಷೇತ್ರದಲ್ಲಿ ನನ್ನ ಊರು ನಾನು ಸೇರಲಿಲ್ಲ.
ಹ್ಮ್
ಅವಾಗ ನನಗೆ ಕಸಬಾದಲ್ಲಿ ಸೀಟ್ ಕೊಟ್ಟರು, ಹೊಸನಗರ ಅಥವಾ ಕಸಬಾ ಕ್ಷೇತ್ರದಲ್ಲಿ ಸೀಟ್ ಕೊಟ್ಟರು, ನನ್ನ ಊರು ನನಗೆ ಸೇರಲಿಲ್ಲ.
ಓಕೆ. ಹ್ಮ್
ಬಟ್ ಅಲ್ಲೂ ಸಹ ನಾನು ಮೂರು ಸಾವಿರದ ಎಂಟುನೂರು ಓಟಲ್ಲಿ ಲೀಡಲ್ಲಿ ನಾನು ಗೆದ್ದು ಬಂದೆ. ಆನಂತರ ಕಾಗೋಡು ತಿಮ್ಮಪ್ಪ ಮತ್ತು ಬಂಗಾರಪ್ಪವರು ಆಶೀರ್ವಾದದಿಂದ ನಾನು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆ. ಅವರು ಸಹ ಇಡೀ ಜಿಲ್ಲೆಯಲ್ಲಿ ಬಹಳ ಸಕ್ರಿಯವಾಗಿ ಸಕ್ರಿಯವಾಗಿ ಜಿಲ್ಲಾ ಮಂತ್ರಿಗಳು ಕಾಗೋಡು ತಿಮ್ಮಪ್ಪರಿದ್ದರು. ಅವಾಗ ಇಡೀ ಜಿಲ್ಲೆಯಲ್ಲಿ ಮತ್ತೆ ನಾನು ಕೆಲಸ ಮಾಡ್ತಕ್ಕಂಥ ಹಾಸ್ಟೆಲ್ಲು ಒಂದು ಒಂದು ಅಭಿವೃದ್ಧಿ ಕೆಲಸಗಳು, ಮಕ್ಕಳನ್ನ ಹಾಸ್ಟೆಲ್ ಹೆಚ್ಚಿಗೆ ಮಾಡ್ತಕ್ಕಂಥದ್ದು, ಮತ್ತು ಕುಡಿಯೋ ನೀರಿನ ಯೋಜನೆನ ಇಡೀ ಜಿಲ್ಲೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಮಾಡ್ತಕ್ಕಂಥದ್ದು, ಮತ್ತು ಗ್ರಾಮೀಣ ಪ್ರದೇಶಗಳ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ರಸ್ತೆಗಳನ್ನ ಇವೆಲ್ಲ ಮಾಡಿ ನನಗೆ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ. ಆವಾಗ ಕೆಲಸವನ್ನು ಮಾಡ್ತಕ್ಕಂಥ ಯೋಗ.
ಬಹುಶಃ ನೀವು ಮೊದಲ ಬಾರಿ ಗೆದ್ದಾಗಲೂ ಉಪಾಧ್ಯಕ್ಷರಾಗಿಯೂ ಕೂಡ ನೀವು ಸೇವೆಯನ್ನು ಸಲ್ಲಿಸ್ತೀರ ಶಿವಮೊಗ್ಗ ಜಿಲ್ಲಾ ಪಂಚಾಯತ್.
ಹೌದೌದು ಹೌದೌದು ಹೌದು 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 ಎರಡು ಸಾವಿರದಲ್ಲಿ ನಮ್ಮ ಸರ್ಕಾರ ಇತ್ತು. ಆ ಟೈಮಲ್ಲೂ ಸಹ ನಾವು ಭಾಳ ಅತ್ಯಂತ ಪ್ರಮುಖವಾದ ಕೆಲಸಗಳನ್ನು ನಾವು ಮಾಡು ಮಾ ಈ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಯೋಗ ಸಿಕ್ತು ನನಗೆ ಆವಾಗ.
ನಂತರ ಬಹುಶಃ ಶಿವಮೊಗ್ಗ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರಾಗುವ ಅವಕಾಶ ಕೂಡ ಸಿಗತ್ತೆ ನಿಮಗೆ.
ಅದು ನನಗೆ ಹದಿನಾಲ್ಕರಲ್ಲಿ ಸಿಕ್ಕಿರೋದು.
ಎಸ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಮತ್ತೆ ಎರಡನೇ ಬಾರಿ ಮತ್ತೆ ಗೆದ್ದೆ ನಾನು.
ಓಕೆ.
ಎರಡನೇ ಬಾರಿ ಹೊಸನಗರ ಕ್ಷೇತ್ರದಲ್ಲೇ ಮತ್ತು ಎರಡ್ ಸಾವಿರದ ಐದರಲ್ಲಿ ಮತ್ತೆ ನಾನು ಪುನರಾಯ್ಕೆ ಆದೆ.
ಹ್ಮ್ ಓಕೆ.
ಅವಾಗಲೂ ಬಹಳ
ಒಟ್ಟು ನೀವು ಮೂರನೇ ಬಾರಿ ನಾಲ್ಕನೇ ಬಾರಿ ಗೆದ್ದಾಗ ನಿಮಗೆ ಮೂರನೇ ಬಾರಿ ಗೆದ್ದಾಗ ನೀವು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ ಆಗ್ತೀರ.
ಮೂರನೇ ಬಾರಿ ಗೆದ್ದಾಗ, ಹಾ ಎರಡನೇ ಸಾರಿ ನನಗೆ ಗೆದ್ದಾಗ ಮತ್ತೆ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದೆ. ಅವಾಗ ಸ್ಥಾಯಿ ಕಮಿಟಿ ಇಲಾಖೆ ಬಹಳ ಪ್ರಮುಖವಾದ ಕೆಲಸಗಳನ್ನ ಮಾಡಿದೆ.
ಹ್ಮ್ ಓಕೆ.
ನಾನು ಎರಡ್ ಸಾವಿರದ ಹತ್ತಕ್ಕೆ ಮತ್ತೆ ವಾಪಸ್ ಬಂದು ನಾನು ರಿಪ್ಪನ್ಪೇಟೆ ಕ್ಷೇತ್ರದಲ್ಲಿ ಗೆದ್ದೆ.
ಹ್ಮ್
ಅಲ್ಲಿ ಅಲ್ಲಿ ನನ್ನ ಕ್ಷೇತ್ರ ಅಲ್ಲ, ನನಗೆ ಅಲ್ಲಿ ಮೀಸಲಾತಿ ತೊಂದರೆ ಆಯಿತು, ಮೀಸಲಾತಿ ಲೇಡಿ ಬಂತು.
ಓಕೆ. ಹ್ಮ್
ಆವಾಗ ನಾನು ಮತ್ತು ರಿಪ್ಪನ್ಪೇಟೆ ಕ್ಷೇತ್ರಕ್ಕೆ, ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಕ್ಷೇತ್ರಕ್ಕೆ ಬಂದು ಚುನಾವಣೆ ಅಲ್ಲೂ ಬಹಳ ಆವಾಗ ಸ್ವಲ್ಪ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಬಿ ಪಿ ರಾಮಚಂದ್ರ ಅವರು ನನಗೂ ಸ್ವಲ್ಪ ಡಗಫರ ಆಯ್ತು.
ಹ್ಮ್ ಓಕೆ.
ಆವಾಗ ಅವರು ಇಂಡಿಪೆಂಡೆಂಟ್ ನಿಂತರು. ಆದರೂ ಸಹ ನಾನು ಅಲ್ಲಿ ಚುನಾವಣೆ ಪ್ರತಿನಿಧಿಯಾಗಿ ಆಯ್ಕೆಯಾದೆ,
ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗ್ತೀರಾ.
ಅಧ್ಯಕ್ಷ ಆಯ್ಕೆ ಆದೆ.
ಅಧ್ಯಕ್ಷ ಅನ್ನುವಂಥದ್ದು ಜಿಲ್ಲಾ ಪಂಚಾಯತ್ ಅಥವಾ ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅನ್ನೋದು ಒಂದು ಪ್ರಮುಖವಾದ ಸ್ಥಾನ.
ಹ್ಮ್ ಹೌದು ಹೌದು
ಇಡೀ ಶಿವಮೊಗ್ಗ ಜಿಲ್ಲೆ ಬರುತ್ತೆ, ಏಳೆಂಟು ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ, ತುಂಬಾ ದೊಡ್ಡ ವ್ಯಾಪ್ತಿಯಲ್ಲಿರುವಂತದ್ದು.
ಹೌದು ಹೌದು ಹೌದು
ಆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತ ಕೆಲಸಗಳಾಗಿರ್ಬೋದು, ನೀವು ಒಂದು ಕೆಲಸ ಈಗಲೂ ಕೂಡ ಜನ ನೆನ್ಪಿಟ್ಕೊಳ್ತಾರೆ ಅಂದ್ರೆ ಅದೇನದು?
ಸರ್, ನಾನು ಜಿಲ್ಲಾ ಪರಿಷತ್ ಅಧ್ಯಕ್ಷ ಅಧ್ಯಕ್ಷನಾಗಿ ಇಡೀ ಜಿಲ್ಲೆಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು ಅದು ಆ ಸಂದರ್ಭದಲ್ಲೂ ಇಡೀ ಜಿಲ್ಲೆಯಲ್ಲಿ. ಆವಾಗ ನಾವು ನಾವು ಅತ್ಯಂತ ಹೆಚ್ಚಿನ ಹಣವನ್ನು ನಾವು ಇಲ್ಲಿಗೆ ಶಿವಮೊಗ್ಗ ಜಿಲ್ಲೆ ತಂದು ಬಹಳ ದೊಡ್ಡ ದುಡ್ಡು ತಂದು, ಆಮೇಲೆ ರಸ್ತೆ, ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ಹೆಚ್ಚಿಗೆ ಕೆಲಸ ಮಾಡಿದ್ವು.
ಹ್ಮ್
ಭಾಳ ಅತ್ಯಂತ ಪ್ರಮುಖವಾದ ಕೆಲಸಗಳನ್ನ ಆ ಸಂದರ್ಭದಲ್ಲಿ ಮಾಡಿದ್ವು. ಜಿಲ್ಲಾ ಪರಿಷತ್ತಲ್ಲಿ ನಾವಿದ್ದ ಯಾವುದೇ ಈಗ ಅಷ್ಟು ಅಧಿಕಾರ ಇಲ್ಲ, ಆ ಸಂದರ್ಭದಲ್ಲಿ ಬಹಳ ಅಧಿಕಾರ ಇತ್ತು.
ಹ್ಮ್
ಆ ಕೆಲಸವನ್ನು ನಮ್ಮ ಎಲ್ಲ ಸದಸ್ಯನ ಬೆಂಬಲ ತಗೊಂಡು, ಅವಾಗಲೂ ನನ್ನ ಅದೃಷ್ಟಕ್ಕೆ ಸಿದ್ದರಾಮಯ್ಯ ಸಾಹೇಬರೇ ಮುಖ್ಯಮಂತ್ರಿಗಳಾಗಿದ್ದರು. ಹೆಚ್ಚಿನ ಹಣ ನಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇಡೀ ಜಿಲ್ಲೆಯಲ್ಲಿ ನಾವು ಪ್ರಮುಖವಾದ ಕೆಲಸಗಳನ್ನು ನಾನು ಮೂರನೇ ಅವಧಿಯಲ್ಲಿ ಮಾಡಿದೆ.
ಓಕೆ. ನಂತರ ನಾಲ್ಕನೇ ಅವಧಿಯಲ್ಲೂ ಕೂಡ ಜಿಲ್ಲಾ ಪಂಚಾಯತ್.
ನಾಲ್ಕನೇ ಅವಧಿಯಲ್ಲಿ ಮತ್ತೆ ನಾವು ವಾಪಸ್ಸು ಕಸಬಾ ಕ್ಷೇತ್ರಕ್ಕೆ, ಹೊಸನಗರಕ್ಕೆ ಹೋಗಿ ಮತ್ತೆ ಚುನಾಯಿತ ಪ್ರತಿನಿಧಿಗೆ ಆವಾಗ
ಎಸ್.
ಅಲ್ಲೂ ಸಹ ಮತ್ತೆ ನಾನು ಜನಪ್ರತಿಯಾಗಿ ಆಯ್ಕೆಯಾದೆ. ಭಾಳ ಅತ್ಯಂತ ಪ್ರಮುಖವಾದ ಕೆಲಸಗಳನ್ನು ಸಹ ಇಡೀ ತಾಲೂಕಿನ ಯೂನಿಟ್ ಇಟ್ಕೊಂಡು ಆ ಭಾಗದಲ್ಲಿ ನಾನು ಯಾವ ಕ್ಷೇತ್ರ ಅಂತ ಇಟ್ಕೊಂಡಿಲ್ಲ, ಇಡೀ ತಾಲೂಕನ್ನ ಒಂದು ಯೂನಿಟ್ ಮಾಡ್ಕೊಂಡು ಕೆಲಸ ಮಾಡಿದೆ. ಹಾಗಾಗಿ ನಾನು ಎಲ್ಲೋದ್ರೂ ಚುನಾವಣೆ ಗೆಲ್ತಕ್ಕಂಥ ಕೆಲಸ ಆ ಜನ ಮಾಡಿದ್ರು. ಆಮೇಲೆ ನಾನು ಪ್ರಮುಖವಾಗಿ ಎಲ್ಲ ವರ್ಗಗಳ ವಿಶ್ವಾಸವನ್ನ ನಾನು ಇಡೀ ತಾಲೂಕಲ್ಲಿ ನಾನು ಪಡೆದೆ. ಕಾರಣ ಏನಂದ್ರೆ, ನಾನು ಬಹುಸಂಖ್ಯಾತ ಆಗಿದ್ರೂ ಸಹ ನಾನು ಸಣ್ಣ ಪುಟ್ಟ ಜಾತಿಗಳನ್ನ ಇರ್ಬೋದು, ಬೇರೆ ಬೇರೆ ವರ್ಗಗಳನ್ನು ಅವೆಲ್ಲ ವಿಶ್ವಾಸ ತಗೊಂಡು ತಾಲೂಕಿನ ಅಭಿವೃದ್ಧಿ ಒಂದೇ ನನ್ನ ಮಂತ್ರ. ಅದೊಂದು ಕೆಲಸವನ್ನ
ನೀವು ಒಬ್ಬ ಮಂಡಲದ ಇದರಿಂದ ಬಂದು ತಾಲೂಕ್ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿ ನಾಲ್ಕು ಬಾರಿಗೆ ಅಧ್ಯಕ್ಷರಾದ್ರಿ. ಎಲ್ಲೋ ಒಂದ್ ಕಡೆ ಈಗಲೂ ಕೂಡ ಬೇಜಾರಿಲ್ವಾ ನನಗೆ ನಾನು ಎಂ ಎಲ್ ಎ ಆಗ್ಬೇಕಿತ್ತು, ಯಾಕಂದ್ರೆ ಜಿಲ್ಲಾ ಪಂಚಾಯತಿ ಆಗಿ ಸ್ವತಃ ನಾಲ್ಕು ಬಾರಿ, ಒಂದು ಒಂದ್ ಬಾರಿ ಎರಡು ಬಾರಿ ಗೆದ್ದವರೇ ಎಂ ಎಲ್ ಎಗೆ ಟ್ರೈ ಮಾಡ್ತಾರೆ, ಎಂ ಎಲ್ ಎಗಳಾದ ಬಹಳಷ್ಟು ಉದಾಹರಣೆಗಳಿದಾವೆ. ಹಾಗೆ ನೀವು ನಾಲ್ಕು ಬಾರಿ ಗೆದ್ದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದವರಿಗೆ ನಾನು ಎಂ ಎಲ್ ಎ ಆಗ್ಬೇಕಿತ್ತು, ಎಂ ಎಲ್ ಎ ಚುನಾವಣೆ ಟಿಕೆಟ್ ಬೇಕಿತ್ತು ನಂಗೆ ಯಾವತ್ತೂ ಅನ್ಸಿಲ್ವಾ ನಿಮ್ಗೆ?
ನನಗೆ ಅವಕಾಶಗಳು ಒದಗಿ ಬಂದಾಗ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸ ಆಯಿತು. ಎರಡ್ ಸಾವಿರದ ನಾಲ್ಕರಲ್ಲಿ ಡಾಕ್ಟರ್ ನಾರಾಯಣಪ್ಪ ಅಂತ ಎಮ್ ಎಲ್ ಎ ಇದ್ರು. ಎರಡ್ ಸಾವಿರದಿಂದ ತೊಂಬತ್ತೊಂಬತ್ತು ಎರಡ್ ಸಾವಿರದ ನಾಲ್ಕರವರೆಗೆ ಇದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಟಿಕೆಟ್ ಕೇಳಿದೆ ಅವಾಗ. ಅವಾಗ ಇಲ್ಲ, ಅವರು ಸಿಟ್ಟಿಂಗ್ ಇದ್ದಾರೆ, ಅವ್ರಿಗೆ ಕೊಟ್ಕೊಳ್ಳೋಣ ಅಂತ ಅವ್ರು ಕೊಟ್ಟರು. ಅವರು ಆ ಸಂದರ್ಭದಲ್ಲಿ ಸೋತರು. ಎರಡ್ ಸಾವಿರದ ಎಂಟಕ್ಕೆ ನನಗೆ ಅವಕಾಶ ಇತ್ತು. ಕಾಗೋಡು ತಿಮ್ಮಪ್ಪರೆಲ್ಲ ಭರವಸೆ ಕೊಟ್ಟರು.
ಎಸ್
ನಮ್ಮ ಅದೃಷ್ಟ, ಅದೃಷ್ಟನೂ ಬೇಕಲ್ಲ.
ಹ್ಮ್
ಎರಡ್ ಸಾವಿರದ ಎಂಟಕ್ಕೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಡಿವೈಡ್ ಆಗ್ಬಿಡ್ತು. ಹೊಸನಗರ ಕಾನ್ಸ್ಟಿಟ್ಯೂನ್ಸಿ ಡಿಲಿಮಿಟೇಷನ್ಲಿ ಎರಡ್ ಸಾವಿರದ ಎರಡ್ ಸಾವಿರದ ಎಂಟು ಏನೋ ಕಾನ್ಸ್ಟಿಟ್ಯೂನ್ಸಿ ಉಳ್ಕೊಬಿಟ್ಟಿದ್ರೆ ನಾನು ಎಮ್ ಎಲ್ ಎ ಆಗ್ಬಿಡ್ತಿದ್ದೆ. ಹೀಗೆ ಆಮೇಲೆ ಹೇಗೆ ನನ್ನ ಗುರುಗಳಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪರು ಎರಡ್ ಸಾವಿರದ ಎಂಟಕ್ಕೆ ಹೊಸನಗರ ಇನ್ಕ್ಲೂಡ್ ಆಯಿತು ಸಾಗರಕ್ಕೆ.
ಹ್ಮ್
ಅವಾಗ ಅವರು ನಿಂತರು. ಆ ಸಂದರ್ಭದಲ್ಲಿ ಅವ್ರಿಗೆ ಗೆಲುವು ಬಂದಿಲ್ಲ. ನೆಕ್ಸ್ಟು ಎರಡ್ ಸಾವಿರದ ಹದಿಮೂರಕ್ಕೆ ಮತ್ತೆ ಗೆಲುವು ಆಯ್ತು.
ಹದಿಮೂರರಲ್ಲಿ. ಎಸ್.
ಅವಾಗ ಅವರೇ ನಿಂತರು.
ಅಂದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಿಲ್ವಾ ನನಗೆ ಸತತವಾಗಿ ಟಿಕೆಟ್ ತಪ್ಪಿದ ವಿಚಾರ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಕ್ಷೇತ್ರದ ವ್ಯಾಪ್ತಿ ಡಿಲಿಮಿಟೇಷನ್ ಆದಾಗ ಬೇರೆ ನಾಯಕರು ಅಲ್ಲಿ ಬಂದು ನಿಂತಿದ್ದು ಎಲ್ಲೂ ಕೂಡ ಮನಸ್ತಾಪ ಆಗಿಲ್ವಾ ನಿಮ್ಗೆ?
ಇಲ್ಲ, ಒಂದು ಪಕ್ಷ ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡೋದು ನನಗೆಲ್ಲವೂ ಒದಗಿಸ್ಕೊಟ್ಟಿದೆ, ಅದರಲ್ಲಿ ಎರಡು ಮಾತಿಲ್ಲ. ಪಕ್ಷ, ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೆ ಪಿ ಸಿ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಈಗ ಬೇರೆ ಬೇರೆ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಆಗಿದ್ದೆ.
ಹ್ಮ್
ಮತ್ತು ಪಕ್ಷ ನನಗೆ ಎಲ್ಲವೂ ಅವಕಾಶ ಕೊಟ್ಟಿದೆ.
ಹ್ಮ್
ಒಂದೊಂದು ಸ್ವಲ್ಪ ಯೋಗ ಮತ್ತು ಯೋಗ್ಯತೆ ಎರಡು ಒಟ್ಟಿಗೆ ಕೂಡ ಬರೋದಿಲ್ಲ.
ಹ್ಮ್
ಯೋಗ ಬೇಕು, ಯೋಗ್ಯತೆ ಇದ್ದವನಿಗೆ ಕೆಲವು ಟೈಮಲ್ಲಿ ಯೋಗ ಕೂಡ ಬರಲ್ಲ, ಯೋಗ್ಯತೆ ಇದ್ದವನಿಗೆ ಯೋಗ ಕೂಡ ಬರೋದು. ಇವೆಲ್ಲ ಇವೆಲ್ಲ ಹಾಗೆ ಆಗ್ತವೆ. ಅದಕ್ಕೆ ಆ ನಿರೀಕ್ಷೆ ಇಟ್ಟು ನಾನು ಯಾವತ್ತೂ ನಾನು ಮುಂದೆ ಒಳ್ಳೇದಾಗ್ತದೆ ಭಾವನೆಯಲ್ಲಿ ಕೆಲಸ ಮಾಡ್ತೇನೆ. ಪಕ್ಷ ನನಗೆ ಒಂದಲ್ಲ ಒಂದು ಹುದ್ದೆ ಕೊಟ್ಟಿದೆ, ಮುಂದೆ ಆ ನನಗೆ ಆ ಪಕ್ಷದ ಮೇಲೆ ಒಂದು ಗ್ಯಾರಂಟಿ ಇದೆ, ಪಕ್ಷ ಅವಕಾಶ.
ಓಕೆ, ಈಗ ಎಲ್ಲೋ ಒಂದ್ ಕಡೆ ಎಂ ಎಲ್ ಎಗಳು ಟಿಕೆಟ್ ತಪ್ಪಿದ ಸಂದರ್ಭದಲ್ಲಿ ಬೇರೆ ಬೇರೆ ನಿಗಮ ಸರ್ಕಾರಗಳು, ಅದೇ ಪಕ್ಷ ಸರ್ಕಾರ ಬಂದ್ರೆ ನಿಗಮ ಮಂಡಳಿಗಳಾಗಿರ್ಬೋದು, ಬೇರೆ ಬೇರೆ ಸರ್ಕಾರಿ ಮಟ್ಟದಲ್ಲಿ ಒಂದು ಸರ್ಕಾರಿ ಒಂದು ಜವಾಬ್ದಾರಿ ಅಥವಾ ಒಂದು ಪ್ರಮುಖವಾದ ಹುದ್ದೆಗಳು ಸಿಗತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿ ರತ್ನಾಕರ್ ಅವರಿಗೆ ಈಗ ನಿಮ್ಮದೇ ಸರ್ಕಾರ ಇದೆ, ಬಹುಮತ ಸರ್ಕಾರ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಧಿಕಾರಕ್ಕೆ ಬಂದಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡ್ರಿ ನಿಮ್ಮನ್ನ ಕಡೆಗಣಿಸಿದ್ದಾರೆ ಅಂತ ಅನ್ಸ್ತಾ ಇಲ್ವಾ ನಿಮ್ಗೆ?
ಇಲ್ಲ, ನಮ್ಮ ನಾನಾಗಲೇ ನಮ್ಮ ಅಧ್ಯಕ್ಷ ಆಗಿದ್ದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ಬಗ್ಗೆ ಗೊತ್ತಿದೆ ಅವರಿಗೆ. ನನಗೆ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬಂದ ತಕ್ಷಣ ನಿಗಮ ಕೊಡ್ತಾರಂತ ಇಡೀ ಜಿಲ್ಲೆಯ ಜನರಿಗೆ ಒಂದು ನಿರೀಕ್ಷೆ ಇತ್ತು.
ಹ್ಮ್
ಬಟ್ ಯಾವುದೋ ಕಾರಣದಿಂದ ಕೈ ತಪ್ಪಿದೆ ನನಗೆ ಮುಂದೆ.
ಯಾಕಂದ್ರೆ ನೀವು ಬೇರೆ ಪಕ್ಷದಿಂದ ಬಂದವರಿಗೆ ಶಾಸಕ ಇದು ಕೊಡ್ತಾರೆ, ಎಂ ಎಲ್ ಎ ಟಿಕೆಟ್ಗಳು ಅವರೇ ಗೆಲ್ತಾರೆ, ನಂತರ ಅವ್ರನ್ನೇ ಕೂಡ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡ್ತಾರೆ.
ಹೌದು,
ಆದ್ರೆ ಎಲ್ಲೋ ಒಂದ್ ಕಡೆ ಪಕ್ಷಕ್ಕಾಗಿ ದುಡಿದಂತ, ಪಕ್ಷಕ್ಕಾಗಿ ಕಳೆದ ನಲವತ್ ನಲವತ್ತೈದು ವರ್ಷಗಳನ್ನು ದುಡಿದಿರುವಂತ ರತ್ನಾಕರ್ ಅವರನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸಿದ್ದಾರೆ, ಸೈಡ್ ಲೈನ್ ಮಾಡಿ ಮಾಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇಲ್ವಾ ನಿಮ್ಗೆ?
ಅಂದರೆ ಒಂದೊಂದು ಟೈಮ್ ವ್ಯತ್ಯಾಸಗಳಾಗ್ತವೆ. ಅಂದರೆ ನನ್ನಂಥವನಿಗೆ ಪಕ್ಷ ಗುರುತಿಸ್ತಕ್ಕಂಥದ್ದು ಈ ಜನರ ಅಭಿಲಾಷೆ, ಅವಾಗ ಅವಶ್ಯಕತೆ ಇದೆ ಅನ್ನೋದು ಜನರ ಅಭಿಲಾಷೆ.
ಹ್ಮ್
ಮುಂದಿನ ದಿನದಲ್ಲೇ ನನಗೆ ಅವಕಾಶ ಕೊಡ್ತಾರೆ ಅನ್ನೋ ಭಾವನೆ ಇದೆ, ನಿರೀಕ್ಷೆ ಇದೆ.
ಇನ್ನು ಕೂಡ ನಿರೀಕ್ಷೆ ಇದೆಯಾ ಪಕ್ಷದಲ್ಲಿ ಒಂದು ಸರ್ಕಾರಿ ಮಟ್ಟದಲ್ಲಿ ಸರ್ಕಾರಿ ಮಟ್ಟದಲ್ಲಿ ಒಂದು ಪ್ರಮುಖವಾದ ಜವಾಬ್ದಾರಿಯನ್ನ ನೀಡ್ತಾರೆ ಅನ್ನುವ ಭರವಸೆ ರತ್ನಾಕರ್ ಅವರಿಗೆ ಈಗಲೂ ಇದೆಯಾ?
ನನ್ನ ಪಕ್ಷದ ಬಗ್ಗೆ ನನ್ನ ನಂಬಿಕೆ ಕೊಡ್ತಾರೆ. ಪಕ್ಷದ ಬಗ್ಗೆ ನನಗೆ ಪಕ್ಷದ ಮುಖಂಡರ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ನನಗೆ, ಮತ್ತೆ ನನ್ನ ಜಿಲ್ಲಾ ಮಂತ್ರಿಗಳಾಗಿದ್ದಂಥ ಮಧು ಬಂಗಾರಪ್ಪ, ನನಗೆ ಇಲ್ಲಿಯ ನನ್ನ ನಮ್ಮ ಜಿಲ್ಲಾ ಮಂತ್ರಿಗಳು ನನಗೆ ಬಹಳ ಆತ್ಮೀಯರಿದ್ದಾರೆ.
ಹ್ಮ್ ಹ್ಮ್
ಮತ್ತು ನನಗೆ ಹೆಮ್ಮೆ ಇದೆ, ನಮ್ಮ ತಾಲೂಕಿನಲ್ಲಿ ಗೋಪಾಲಕೃಷ್ಣ ಅವರನ್ನ ಟಿಕೆಟ್ ಸಿಗದೇ ಇದ್ರೂ ಸಹ ಅವ್ರನ್ನ ನಾವು ಗೆಲ್ಸಿದ್ದೀವಿ. ಅವರು ತಾಲೂಕಿನಲ್ಲಿ ಒಳ್ಳೆ ಉತ್ತಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಅವರ ಜೊತೆಯಲ್ಲಿ ಮತ್ತು ಮಧು ಬಂಗಾರಪ್ಪರ ಜೊತೆಯಲ್ಲಿ ಇದ್ದೀನಿ. ನನ್ನ ನನ್ನ ಬಗ್ಗೆ ಬಹಳ ಗೌರವದಿಂದ ನನ್ನ ಪಕ್ಷ ನಡೆಸ್ಕೊಡ್ತಿದೆ ಅನ್ನೋದು ನನ್ನ ಭಾವನೆ.
ಆ ರತ್ನಾಕರ್ ಅವರು ಈಗ ಪ್ರಮುಖವಾಗಿ ಈಗ ಎರಡ್ ಸಾವಿರದ ಇಪ್ಪತ್ತೆಂಟರ ಸಂದರ್ಭದಲ್ಲಿ ಮತ್ತೆ ಕೂಡ ರಾಜ್ಯದಲ್ಲಿ ಕ್ಷೇತ್ರ ಡಿಲಿಮಿಟೇಷನ್ ಆಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಹೌದು,
ಅಕಸ್ಮಾತ್ ಡಿಲಿಮಿಟೇಷನ್ ಆಗಿ ಪುನಃ ಹೊಸನಗರ ಕ್ಷೇತ್ರ ಅಥವಾ ಮತ್ತೊಂದು ಯಾವ್ದಾರ ಡಿವೈಡ್ ಆದ್ರೆ ಆ ಸಂದರ್ಭದಲ್ಲಿ ಪುನಃ ರತ್ನಾಕರ್ ಅವರಿಗೆ ಎಂ ಎಲ್ ಎ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ?
ನೂರಕ್ಕೆ ನೂರು ಪರ್ಸೆಂಟು.
ಓಕೆ,
ನಾನು ಈಗಾಗಲೇ ಅಲ್ಲಿ ಸರ್ವಪಕ್ಷ ಸಭೆ ಕರೆದು ಒಂದು ಸಭೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ನನಗೆ ಪಕ್ಷ ಡಿಲಿಮಿಟೇಷನ್ ಆದರೆ ಹೊಸನಗರ ಕಾನ್ಸ್ಟಿಟ್ಯೂನ್ಸಿ ಉಳಿದ್ರೆ ನನಗೆ ಪಕ್ಷ ನೂರಕ್ಕೆ ನೂರು ಪರ್ಸೆಂಟು ಪಕ್ಷದ ಟಿಕೆಟ್ ಕೊಡ್ತಾರೆ. ಮತ್ತು ನಾನು ಅಲ್ಲಿ ಗೆದ್ದು ಬರ್ತೀನಿ, ನನಗೆ ಆ ನಂಬಿಕೆ ಇದೆ. ಅವಾಗ ಯಾವಾಗಲೂ ರಾಜಕಾರಣಿಗಳಿಗೆ ನಿಮಗೆ ಆ ಜನರ ಮೇಲೆ ಯಾವತ್ತು ನಂಬಿಕೆ ಇದೆ, ಆ ಚುನಾಯಿತ ಪ್ರತಿನಿಧಿ ಆಗ್ಲಿಕ್ಕೆ ಅವಕಾಶ ಇದೆ. ನಾನು ನೂರಕ್ಕೆ ನೂರು ಪರ್ಸೆಂಟು ಹೊಸನಗರ ಕಾನ್ಸ್ಟಿಟ್ಯೂನ್ಸಿ ಡಿಲಿಮಿಟೇಷನ್ ಆಗಿದ್ದೆ ಆದರೆ ನಾನು ಚುನಾವಣೆಯಲ್ಲಿ ಗೆದ್ದು ಬರ್ತೀನಿ.
ಅಂದ್ರೆ ಈಗಲೂ ಕೂಡ ರತ್ನಾಕರ್ ಅವರು ಹೊಸನಗರ ಆಗಿರ್ಬೋದು, ನಿಮ್ಮೊಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಈಗಲೂ ಕೂಡ ಹೆಚ್ಚಿನದಾಗಿ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸ್ಪ ತಯಾರಿ ಸ್ಟಾರ್ಟ್ ಮಾಡಿದೀರಾ ಅಂತ?
ಹೌದು, ನನಗೆ ಕಾಗೋಡು ತಿಮ್ಮಪ್ಪರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚುನಾವಣೆಗಾಗಿ ನೀನು ರಾಜಕಾರಣ ಮಾಡಬೇಡ, ಜನರಿಗೆ ಮೂಲಭೂತ ಸೌಕರ್ಯಕ್ಕೆ, ಜನರ ಸಮಸ್ಯೆಗೆ ಸ್ಪಂದಿಸಬೇಕು.
ಹ್ಮ್ ಓಕೆ.
ಜನ ನಿನ್ ಕೈ ಬಿಡಲ್ಲ ಯಾವತ್ತೂ ಸಹ. ರಾಜಕಾರಣ ಅಂದ್ರೆ ಪ್ರತಿನಿಧಿಗಾಗಕ್ಕಾಗೆ ಮಾಡಬಾರ್ದು, ನಿರಂತರವಾಗಿ ಜನ ಸಂಪರ್ಕ ಇರಬೇಕು, ಅವ್ರ ಸಮಸ್ಯೆಗೆ ನಾವು ಪರಿಹಾರ ಮಾಡಬೇಕು.
Yes.
ಯಾಕೆ ನಾನು ಇನ್ನೊಂದು ನಿಮಗೆ ನನ್ನ ನೆನಪಿರ್ತಕ್ಕಂಥ ಹೇಳ್ತೀನಿ, ಜನರಿಗೆ ಸಹಾಯ ಮಾಡೋದಕ್ಕೆ ನಾನು ಆಶ್ರಯ ಕಮಿಟಿ ಮೆಂಬರ್ ಆಗಿದ್ದೆ.
ಓಕೆ.
ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೂ ಆಶ್ರಯ ಕಮಿಟಿ ಮೆಂಬರ್ ಆಗಿದ್ದೆ.
ಹ್ಮ್.
ಸುಮಾರು ಎಂಟು ಏಳರಿಂದ ಎಂಟು ಸಾವಿರ ಹಕ್ಕುಪತ್ರನ ಆಶ್ರಯ ಹಕ್ಕುಪತ್ರ ಕೊಟ್ಟಿದ್ದೆ ನಾನು ಹೊಸನಗರ ತಾಲೂಕಲ್ಲಿ ಆಶ್ರಯ ಹಕ್ಕುಪತ್ರ.
ಹ್ಮ್.
ಸೊ ನಾನು ಬಾಳೂರಿನಲ್ಲಿ ಈ ಹಾವುಗೋಳ್ರು ಇದ್ರು, ಹಾವುಗೋಳ್ರು
ಓಕೆ.
ಅವರು ದಿವಸ ನನ್ನ ಮನೆಗೆ ಬರ್ತಾ ಇದ್ರು, ನನ್ನ ಮನೆಗೆ ಬರ್ತಿದ್ರು, ಹಣ ನನಗೆಲ್ಲರ ಜಾಗ ಹೊಡ್ಕೊಡಿ.
ಹ್ಮ್.
ಅವ್ರದ್ದು ಒಂದು ಮೂರ್ನಾಲ್ಕು ಜನ ವೆಂಕಟಪ್ಪ ಅಂತ ನೆನಪಿದೆ, ಅವ್ರು ಬರ್ತಾ ಇದ್ರು.
ಹ್ಮ್.
ಕೊನೆಗೆ ಅವ್ರನ್ನ ಹಾಲ್ಗುಡ್ಡೆ ಗ್ರಾಮ ಗ್ರಾಮದಲ್ಲಿ ಸುಮಾರು ಐದು ಎಕರೆ ಜಾಗನ ಕಾಗೋಡು ತಿಮ್ಮಪ್ಪರ ಮೂಲಕ ಮಾಡಿಸಿ ಸುಮಾರು ಅರವತ್ತು ಐವತ್ತು ಮೂರು ಮನೆ ಮಾಡಿಸ್ಕೊಟ್ಟಿದ್ದೀನಿ. ಇವತ್ತು ಆ ಹುಡುಗರು ಡಿಗ್ರಿ ಬಿ ಕಾಮ್ ಓದಿದ್ದಾರೆ, ಎಮ್ ಎ ಓದಿದ್ದಾರೆ.
ಓಕೆ.
ಐವತ್ತು ಮೂರು ಮನೆ ಬಾಳೂರಿನಲ್ಲಿ ಇವತ್ತು ಹಾವುಗೋಳ್ರ ಮನೆ ಆಗಿದ್ದಾವೆ.
ಓಕೆ.
ಇದು ನಾನು ನನ್ನ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು.
ಹ್ಮ್.
ಅವ ಬಂಗಾರಪ್ಪ ಅವರು ಇದ್ರು, ಎಂ ಪಿ ಆಗಿದ್ರು.
ಹ್ಮ್.
ಸೊ ಮುಖಂಡರುಗಳ ಸಹಕಾರ ಇದ್ರೆ ನೀವು ಕೆಲಸ ಮಾಡೋದು ಕೆಳಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲ ಅವಕಾಶಗಳಾಗ್ತವೆ. ಅದು
ಓಕೆ, ನೀವು ಒಂದು ಕಡೆಯಲ್ಲಿ ಚುನಾಯಿತ ಜನಪ್ರತಿನಿಧಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ಇನ್ನೊಂದು ಕಡೆಯಲ್ಲಿ ಪಕ್ಷ ಸಂಘಟನೆಯಲ್ಲಿ ಕೂಡ ತೊಡಗಿಸಿಕೊಂಡಿರುವಂತದ್ದು.
ಹೌದು ಹೌದು ಹೌದು
ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಹೌದು ಹೌದು ಹೌದು.
ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ನನಗೆ ಸ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾಗ ಸಿರ್ಸಿಗೆ ನನಗೆ ನನಗೆ ಇನ್ಚಾರ್ಜ್ ಹಾಕಿದ್ರು. ನಾನು ಅಲ್ಲೂ ಸಹ ನನ್ನ ಕೆಲಸ ಮಾಡಿದೆ. ಹೊಸ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ನನಗೆ ಇನ್ಚಾರ್ಜ್ ಹಾಕಿದ್ರು, ಅಲ್ಲೂ ಸಹ ನಾನು ಭಾಳ ಅಲ್ಲಿ ಪಕ್ಷದ ಕೆಲಸಗಳನ್ನು ಮಾಡಿದೆ.
ಹ್ಮ್.
ಸೊ ನಮ್ಮ ಪಕ್ಷ ಏನು ಜವಾಬ್ದಾರಿ ಕೊಡ್ತತೆ, ಆ ಜವಾಬ್ದಾರಿಯನ್ನು ಭಾಳ ನಂಬಿಕೆಯಿಂದ ಪಕ್ಷದ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಪ್ರಯತ್ನ ಇಲ್ಲಿವರೆಗೂ ಮಾಡಿದೆ.
ಹ್ಮ್. ಒಬ್ರು ಚುನಾಯಿತ ಜನಪ್ರತಿನಿಧಿಯಾಗಿ ಮಂಡಲ ಪಂಚಾಯತಿ ಬಂದಂತ ನೀವು ಈಗ ಜಿಲ್ಲಾ ಪಂಚಾಯತ್ ನಾಲ್ಕು ಬಾರಿ ಸದಸ್ಯರಾದರೂ ನಿಮ್ಗೆ ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದೆ.
ಹೌದು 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 ಹೌದು.
ಆ ಬೇರೆ ಈ ಪ್ರಶಸ್ತಿಗಳ ಕುರಿತಾಗಿ ಏನು ಮಾತಾಡೋದಾದ್ರೆ, ಪ್ರಮುಖವಾಗಿ ಇತ್ತೀಚೆಗೂ ಕೂಡ ನಿಮ್ಗೆ ಪ್ರಶಸ್ತಿಗಳು ಬಂದಿರುವಂತದ್ದು. ಆ ಒಂದು ಒಬ್ರು ಜನಪ್ರತಿನಿಧಿಯಾಗಿ ಉತ್ತಮವಾಗಿ ಸೇವೆ ಸಲ್ಲಿಸಿದಾಗ ಪ್ರಶಸ್ತಿಗಳು ಬಂದಾಗ ಕೂಡ ಇನ್ನಷ್ಟು ಉತ್ಸಾಹಗಳು ಹೆಚ್ಚಾಗುತ್ತೆ. ಹೇಗನ್ಸ್ ನಿಮ್ಗೆ ಪ್ರಶಸ್ತಿಗಳ ಒಂದು ದಿನಗಳನ್ನ ಮೆಲುಕು ಹಾಕಿದರೆ ಹೇಗನ್ಸ?
ನನಗೆ ಇದು ಚಾಮರಾಜನಗರ ಗುಂಡ್ಲುಪೇಟೆ ನಮ್ಮ ನಜೀರ್ ಸಾಬರು ಇದ್ರಲ್ಲ, ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಬಹಳ ಅತ್ಯುತ್ತಮ ಕೆಲಸವನ್ನು ಮಾಡಿದ್ರು.
ಎಸ್. ಹ್ಮ್.
ಅವರ ಊರಿನಲ್ಲೇ
ಹ್ಮ್.
ಇದು ಪಂಚಾಯತ್ ಪರಿಷತ್ತು ನಮ್ಮ ಇದೆ, ಅದ್ರ ಮೂಲಕ ಚಿಕ್ಕಕುಮಾರೇಗೌಡ ದತ್ತಿ ಪ್ರಶಸ್ತಿಯನ್ನ ಅತ್ಯುತ್ತಮ ಜನಪ್ರತಿನಿಧಿ ಅಂತೇಳಿ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಪ್ರಶಸ್ತಿಯನ್ನು ಸಹ ನನಗೆ ಸಿ ನಾರಾಯಣ ಸ್ವಾಮಿಯವರು ಮತ್ತು ಅಲ್ಲಿ ಪ್ರಮೋದ್ ಹೆಗಡೆ ಅವರ ಮುಖಂಡತ್ವದಲ್ಲಿ ನನಗೆ ಒಂದು ಅತ್ಯುತ್ತಮ ಜನಪ್ರತಿನಿಧಿಯ ಪ್ರಶಸ್ತಿಯನ್ನು ಸಹ ನನಗೆ ಲಭಿಸಿದೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನಿರಂತರವಾಗಿ ಸುಮಾರು ಮೂವತ್ನಾಲ್ಕು ವರ್ಷ ಜನಪ್ರತಿನಿಧಿಯಾಗಿ ಒಂದೇ ಪಕ್ಷದಲ್ಲಿ ಬಹುಶಃ ಎಂಬತ್ತೇಳರಿಂದ ನಿಮಗೆ ಇಪ್ಪತ್ತೊಂದರವರೆಗೂ ಆರು ಬಾರಿ ಹಸ್ತದ ಗುರುತಲ್ಲಿ ಗೆದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾನು ಈ ರಾಜ್ಯದಲ್ಲಿ ನಾನೊಬ್ಬ.
ಖಂಡಿತ. ಯಾಕಂದ್ರೆ ಇತ್ತೀಚಿನ ರಾಜಕೀಯವನ್ನ ನೋಡಿದ್ರೆ ಒಂದು ವಿಧಾನಸಭೆ ಚುನಾವಣೆ ಅಂತ ಬಂದಾಗ ಅಥವಾ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಅಂತ ಬಂದಾಗ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರ್ತಾರೆ, ಇನ್ನೊಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಹೋಗಿ ಸ್ಪರ್ಧೆ ಮಾಡ್ತಾರೆ, ಟಿಕೆಟ್ ಎರಡು ಕಡೆ ಸಿಕ್ಕಿಲ್ಲ ಅಂದ್ರೆ ಪಕ್ಷೇತರವಾಗಿ ಕೂಡ ಸ್ಪರ್ಧೆ ಮಾಡ್ತಾರೆ.
ಹೌದು
ಆದ್ರೆ ನೀವು ಒಂದೇ ಪಕ್ಷದಲ್ಲಿ ಕಳೆದ ಒಂದು ನೀವು ಮಂಡಲದಿಂದ ಹಿಡಿದು ಜಿಲ್ಲಾ ಪಂಚಾಯತಿವರೆಗೆ ಒಂದೇ ಪಕ್ಷದಲ್ಲಿ ಸತತವಾಗಿ ಗುರುತಿಸಿಕೊಂಡಿರುವಂತದ್ದು, ಯಾಕೆ ಕಾಂಗ್ರೆಸ್ ಬಗ್ಗೆ ಅಷ್ಟೊಂದು ಒಲವು ಯಾಕೆ ನಿಮ್ಗೆ?
ಹೌದು. ಇಲ್ಲ, ಅದು ನಾನು ಬಹಳ ನಮ್ಮ ತಂದೆ ಕಾಲದಿಂದ ನಾವು ಗೋಪಾಲ್ಗೌಡರು ಶಿಷ್ಯರು ನಮ್ಮ ತಂದೆಯವರು.
ಎಸ್
ಆಮೇಲೆ ಒಂದು ಕಾಗೋಡು ತಿಮ್ಮಪ್ಪರ ಬಹಳ ಆತ್ಮೀಯರು ನಮ್ಮ ತಂದೆಯವರು.
ಹ್ಮ್
ಒಂದು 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 ಸೆಕ್ಯುಲರ್ ನಾವೆಲ್ಲ ಬಹಳ ಸೆಕ್ಯುಲರ್.
ಓಕೆ
ಕಾಂಗ್ರೆಸ್ ಪಕ್ಷ ಬಡವರಿಗೆ ಅತ್ಯಂತ ಹೆಚ್ಚಿನ ಕೆಲಸ ಮಾಡ್ತಾ, ನಮ್ಮೂರ್ನೆಲ್ಲ ಮನೆಗಳೇ ಇರಲಿಲ್ಲ ಅವಾಗ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ಮನೆಗಳು ಮಾಡಿ ಆ ಜನ ಅವತ್ತು ಆ ಆ ಪಕ್ಷಕ್ಕೆ ಬಹಳ ಬೆಂಬಲ ಕೊಟ್ಟರು.
ಹ್ಮ್ ಹ್ಮ್
ಆ ಜನರು ನೋಡಿದಾಗ ಆ ಕಾಲದಿಂದ ಕಾಂಗ್ರೆಸ್ ಪಕ್ಷ ಜನರಿಗೆ ಅತ್ಯಂತ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತು.
ಓಕೆ
ಸೊ ಅದ್ ನೋಡಿದಾಗ ಬಡವರ ಕೆಲಸವನ್ನು ಮಾಡೋದು ಮಾಡ್ಲಿಕ್ಕೆ ಈ ಪಕ್ಷ ಒಂದೇ ಅನ್ನೋದು ನನ್ನ ಭಾವನೆ.
ಓಕೆ
ಆಮೇಲೆ ಜಾತ್ಯತೀತ, ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಜಾತಿ ಮತ ಇಲ್ಲ. ಎಲ್ಲ ಪಕ್ಷಕ್ಕೂ ಸಹ, ಎಲ್ಲ ಪಕ್ಷದವರಿಗೂ ಸಹ ಒಂದು ನ್ಯಾಯನ ಒದಗಿಸಿಕೊಡ್ತಕ್ಕಂಥ ಪಕ್ಷ, ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ನೀವು ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿ ಇವತ್ತು ಐದು ಕಾರ್ಯಕ್ರಮ ಕೊಟ್ಟರು, ಅದಕ್ಕೆ ಯಾವುದೇ ಜಾತಿ ಇದೆಯಾ? ಯಾವ ಜಾತಿ ಇಲ್ಲ. ಐದು ಅತ್ಯುತ್ತಮ ಒಳ್ಳೆ ಕಾರ್ಯಕ್ರಮವನ್ನ ಇವತ್ತು ಸಿದ್ದರಾಮಯ್ಯ ಕೊಟ್ಟರು.
ರತ್ನಾಕರ್, ನೀವೀಗ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತದ್ದು, ಸಂಘಟನೆಯಲ್ಲಿ ಇದ್ದೀರಾ, ಈಗ ನಿಮ್ ರಾಜ್ಯದಲ್ಲಿ ನಿಮ್ಮದೇ ಕೂಡ ಸರ್ಕಾರ ಇರುವಂತದ್ದು. ನಿಮ್ಗೆ ಇದುವರೆಗೂ ಸರ್ಕಾರ ಬಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದ ನಂತರ ಯಾವುದೇ ರೀತಿಯ ಒಂದು ಹುದ್ದೆಯನ್ನು ಇದುವರೆಗೂ ನೀಡಿಲ್ಲ ಸರ್ಕಾರಿ ಮಟ್ಟದಲ್ಲಿ ನಾನು ಕೇಳ್ತಾ ಇರುವಂತದ್ದು.
ಹೌದು,
ಈಗಲೂ ಕೂಡ ನಿಮಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಸರ್ಕಾರ ಆಗಿರ್ಬೋದು, ನಿಮ್ಮ ಒಂದು ನಾಯಕರಿಂದ ಕಲಗೋಡು ರತ್ನಾಕರ್ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ನನಗೆ ಒಂದು ನಂಬಿಕೆ ಇದೆ.
ಹ್ಮ್
ಮೊದಲನೇ ಹಂತದಲ್ಲಿ ನನಗೆ ಅವಕಾಶ ಆಗಿಲ್ಲ, ಎರಡು ಹಂತ ಬೋರ್ಡ್ಗಳು ಮಾಡ್ಬೋದು ಅಂತ.
ಎಸ್ ಹ್ಮ್
ಎರಡನೇ ಹಂತದಲ್ಲಿ ನನಗೆ ಈ ನಿಗಮ ಅವಕಾಶಗಳು ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಪಕ್ಷ ನಮಗಾಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್ ಅವರು ನಮ್ಮ ಬಹಳ ಆತ್ಮೀಯರು, ಅವರು ಸಹ ನಮ್ಮ ಬಹಳ ಪಕ್ಷಕ್ಕೆ ನಮ್ಮ ಬೆಂಬಲಕ್ಕೆ ಇದ್ದಾರೆ. ಜೊತೆಗೆ ಮಧು ಬಂಗಾರಪ್ಪವರು ನಮ್ಮ ನಮ್ಮ ಆತ್ಮೀಯರು ಮತ್ತು ನಾನು ಬಲ ನಾವೆಲ್ಲ ಅವರ ಜೊತೆಗೆ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಶಾಸಕರಾಗಿದ್ದ ಗೋಪಾಲಕೃಷ್ಣ ಅವರು ನಮ್ಮ ಕ್ಷೇತ್ರದವರು. ಸೊ ಇವರೆಲ್ಲ ನಮಗೆ ನಮ್ಮ ಆತ್ಮೀಯವಾಗಿದ್ದಾರೆ. ನಾನು ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ, ಹಾಗಾಗಿ ನನಗೊಂದು ಅವಕಾಶ
ಎಸ್ ನೀವು ಮೊದಲ ಬಾರಿ ನಿಮಗೆ ನಿಗಮ ಮಂಡಳಿ ತಪ್ಪಿದ್ ಯಾಕೆ ಅಂತ ಏನಾದ್ರು ಗೊತ್ತಾ?
ಇಲ್ಲ. ಅಲ್ಲಿ ಏನಾಗ್ತದೆ, ಪಕ್ಷದ ಬೇರೆ ಬೇರೆ ವಿಚಾರಗಳನ್ನ ಮಾಡ್ತಾರೆ.
ಕಾಣದ ಕೈಗಳ ಕೈವಾಡ ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದೇನ ನನ್ನ ನನ್ನ ವಿಚಾರದಲ್ಲಿ ಆ ಥರದ್ದು ನಡೆದಿಲ್ಲ. ನನ್ನ ವಿಚಾರ ಎಲ್ಲ ಬೇರೆ ಬೇರೆ ಕಾರಣಗಳೇ ಇದ್ದಾವೆ.
ಓಕೆ ಹ್ಮ್
ಅದಕ್ಕೆ ಆ ಅವಕಾಶಗಳು ಸ್ವಲ್ಪ ಕೈ ತಪ್ಪಿದೆ. ಮುಂದಿನ ದಿನದಲ್ಲಿ ಪಕ್ಷ ನನಗೆ ನೂರಕ್ಕೆ ನೂರು ಪರ್ಸೆಂಟ್ ನನಗೆ ಅವಕಾಶ ಮಾಡ್ತಾರೆ. ಮತ್ತು ಶಿವಮೊಗ್ಗ ಜಿಲ್ಲೆಯ ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ಗರಿಗೆ ಏ ಕಲಗೋಡವರಿಗೆ ಒಂದು ಅವಕಾಶ ಕೊಡಬೇಕಿತ್ತು ಅನ್ನೋ ಭಾವನೆ ಇಡೀ ಜಿಲ್ಲೆಯ ಕಾಂಗ್ರೆಸ್ನವರಿಗೆ ಒಂದು ಆ ಒಂದು ಪ್ರೀತಿ ವಿಶ್ವಾಸ ಇದೆ. ಬಟ್ ಅದು ಆಗ್ತದೆ ಆಗ್ತದೆ.
ಓಕೆ ಕಲಗೋಡು ರತ್ನಾಕರ್ ಅವರೇ, ಸುದೀರ್ಘವಾದ ರಾಜಕೀಯ ಜೀವನ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬಹುತೇಕ ಆರು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಆರು ಬಾರಿ ಕೂಡ ಚುನಾವಣೆಯನ್ನ ಗೆಲ್ತೀರಾ. ಒಂದು ಬಾರಿ ಮಂಡಲ ಪ್ರಧಾನರಾಗಿ, ತಾಲೂಕು ಪಂಚಾಯತಿ ಸದಸ್ಯರಾಗಿ, ಸತತ ನಾಲ್ಕು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು.
ಹಾಗಾಗಿ
ಕೊನೆಯದಾಗಿ ಒಂದು ಬಾರಿ ನಿಮ್ಮ ಸುದೀರ್ಘವಾದ ರಾಜಕೀಯ ಜೀವನವನ್ನು ಮೆಲುಕಾಕ್ ನೋಡಿದ್ರೆ ಹೇಗನ್ಸುತ್ತೆ?
ಜೊತೆಗೆ ನನಗೆ ಈ ಎಲ್ಲ ಅವಕಾಶಗಳನ್ನು ಮಾಡಲಿಕ್ಕೆ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಕಾರಣ. ಯಾಕೆ ನನ್ನ ಭಾಳ ರಾಜಕೀಯವಾಗಿ ಬೆಳಿಬೇಕು ಅನ್ನೋದಿಷ್ಟ ನಮ್ಮ ತಂದೆಯವರು ನನ್ನ ನಮ್ಮ ಮೂರು ಜನ ನಮ್ಮ ಅಣ್ಣ ತಂದೆಗಳು ನನ್ನನ್ನು ಪೂರ್ಣ ರಾಜಕೀಯವಾಗಿ ಅವತ್ತಿಂದ ಇವತ್ತು ಬಿಡೋದ್ರಿಂದ ಈ ಮಟ್ಟಕ್ಕೆ ಬೆಳಿಲಿಕ್ಕೆ, ಈ ಜಿಲ್ಲೆಯ ಮಟ್ಟಕ್ಕೆ ಬೆಳಿಲಿಕ್ಕೆ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಕಾರಣ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಮತ್ತು ನಮ್ಮ ಮನೆಯವರು ನಮ್ಮ ಮನೆಯವರು ಸಹ ಬಹಳಷ್ಟು ನಮ್ಮ ನನ್ನ ಹೆಂಡತಿ ಭಾಳ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್
ಹಾಗಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನೂರಕ್ಕೆ ಇಪ್ಪತ್ತಾರು ಗಂಟೆ ಕೆಲಸ ರಾಜಕೀಯವಾಗಿ ಕೆಲಸ ಮಾಡೋದು ನಾವು.
ಓಕೆ
ಬೇರೆ ಜನರ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಜನರಿಗೆ ಹಾಸ್ಟೆಲ್ ಸೀಟ್ ಕೊಡ್ಸ್ತಕ್ಕಂಥದ್ದು, ಹಾಸ್ಪಿಟ್ಲ್ ವಿಚಾರ ಇರ್ಬೋದು, ಇವೆಲ್ಲವೂ ಸಹ ನಾನು ಮಾಡ್ಕೊಂಡು ಬಂದಿದ್ದೆ. ನನಗೆ ನೆಮ್ಮದಿ ಇದೆ. ಜನರ ಕೆಲಸವನ್ನು ಬೆಳಗ್ಗೆ ಎದ್ದು ಸಂಜೆವರೆಗೂ ಜನರ ಕೆಲಸ ಎಷ್ಟು ಮಾಡಿದೆ ಅನ್ನೋದೇ ನನ್ನ ವಿಚಾರ.
ಓಕೆ
ಹಾಗೆ ನನಗೆ ಆ ನೆಮ್ಮದಿ ಇದೆ. ರಾಜಕೀಯ ಒಂದು ಇದೊಂದು ಹುದ್ದೆ ಅಲ್ಲ, ಇದೊಂದು ಸಾ ಜವಾಬ್ದಾರಿ.
ಓಕೆ ಜವಾಬ್ದಾರಿ ಎಸ್
ಈ ಜವಾಬ್ದಾರಿಯನ್ನ ಪ್ರಾಮಾಣಿಕ ಮೂವತ್ತು ಮೂವತ್ತೈದು ವರ್ಷ ನಾನು ನಿಭಾಯಿಸ್ಕೊಂಡು ಬಂದಿದ್ದೀನಿ. ಇದಕ್ಕೆ ಈ ಜಿಲ್ಲೆಯ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ಹೊಸನಗರ ಕ್ಷೇತ್ರದ ಜನ ನನಗೆ ಬಹಳ ಬೆಂಬಲ ಕೊಟ್ಟಿದ್ದಾರೆ. ಮುಂದೂ ಸಹ ನನಗೆ ಎಲ್ಲಿವರೆಗೂ ಶಕ್ತಿ ಇದೆ ಅಲ್ಲಿ ತನಕ ಈ ಜನರ ಸೇವೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡಿ ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋದು ಭರವಸೆ ಕೊಡ್ತೀನಿ.
ಹ್ಮ್ ಹಾ ಕಲಗೋಡು ರತ್ನಾಕರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಕುರಿತಾದ ವಿಚಾರಗಳಾಗಿರ್ಬೋದು, ಪಕ್ಷ ಸಂಘಟನೆಯ ವಿಚಾರ, ಮೊದಲ ಬಾರಿ ಮಂಡಲ ಪ್ರಧಾನರಾಗಿದ್ದ ವಿಚಾರ, ತಾಲೂಕು ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿರುವಂತಹ ಕೆಲಸಗಳಾಗಿರ್ಬೋದು, ಜಿಲ್ಲಾ ಪಂಚಾಯತಿಯಲ್ಲಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಸೇವೆಗಳಾಗಿರ್ಬೋದು, ಹಾಗೆ ನಿಮ್ಗೆ ಅಧ್ಯಕ್ಷ ಸ್ಥಾನ ತಪ್ಪಿದ ವಿಚಾರ ಏನು ಎಂ ಎಲ್ ಎ ಟಿಕೆಟ್ ತಪ್ಪಿದ ವಿಚಾರ ಆಗಿರ್ಬೋದು, ನಿಗಮ ಮಂಡಳಿ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಸುದೀರ್ಘವಾದ ರಾಜಕೀಯ ಜೀವನ, ನಿಮಗೆ ಬಂದಂತ ಪ್ರಶಸ್ತಿಯ ವಿಚಾರ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪಕ್ಷ ಸಂಘಟನೆಗಳಾಗಿರ್ಬೋದು, ನಿಮ್ಮ ಒಂದು ಹೋರಾಟ, ಹಾಗೆ ಚುನಾವಣೆಯ ಸ್ಪರ್ಧೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಂಡಲ ಪಂಚಾಯಿತಿಯ ಸದಸ್ಯರಾಗಿ, ಒಂದು ಬಾರಿ ತಾಲೂಕು ಪಂಚಾಯತಿ ಸದಸ್ಯರಾಗಿ, ಸತತ ನಾಲ್ಕು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಶಿವಮೊಗ್ಗ ಜಿಲ್ಲಾ ಪಂಚಾಯತಿಯ ಉಪಾಧ್ಯಕ್ಷರಾಗಿ, ಶಿವಮೊಗ್ಗ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರಾಗಿ, ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಕಲಗೋಡು ರತ್ನಾಕರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.